ಹ್ಮ್
ಯಾವ್ದಾದ್ರು ಒಂದು ಒಳ್ಳೆ ಕಗ್ಗ ಇದ್ರೆ ಹೇಳೆ, ವಿಡಿಯೋ ಮಾಡ್ತೀನಿ.
ಕಗ್ಗ.
ಹ್ಞೂ.
ಋಣವ ತೀರಿಸಬೇಕು, ಋಣವ ತೀರಿಸಬೇಕು, ಋಣವ ತೀರಿಸುತ್ತ ಜಗದಾದಿ ಸತ್ವವನ್ನು ಜನದಿ ಕಾಣುತ್ತಾ ಅದರೊಳ್ ಒಂದುಗೂಡಬೇಕು, ಮನೆಯೊಳಗೆ ಮಠ ನಿನಗೆ ಮಂಕುತಿಮ್ಮ.
ಅರ್ಥ?
ಅಂದ್ರೆ ಮನುಷ್ಯ ಈ ಭೂಮಿ ಮೇಲೆ ಹುಟ್ಟಿದಾನೆ ಅಂದ್ರೆ ಒಂದಲ್ಲ ಒಂದ್ ರೀತಿಯ ಋಣದಲ್ಲಿ ಅವ್ನು ಬದುಕ್ತಾನೆ ಇರ್ತಾನೆ. ಮನುಷ್ಯ ಮನುಷ್ಯನ ಮೇಲಿನ ಋಣ ಆಗಿರ್ಬೋದು ಅಥವಾ ಮನುಷ್ಯ ಪ್ರಕೃತಿಯ ಮೇಲಿನ ಋಣ ಆಗಿರ್ಬೋದು, ಹೀಗೆ ಒಂದಲ್ಲ ಒಂದ್ ರೀತಿ ಬದುಕ್ತಾನೆ, ಋಣದಲ್ಲೇ ಬದುಕ್ತಾ ಇರ್ತಾನೆ ಅವನು. ಅದನ್ನ ತೀರಿಸುವಂತ ಯೋಚನೆ ಕೂಡ ನಂದಾಗ್ಬೇಕು. ನಾನು ಎಲ್ಲದರಲ್ಲೂ ಸ್ವತಂತ್ರವಾಗಿ ಬದುಕ್ತೇನೆ ಅಂತೇಳಿ ಆ ನನ್ನ ತಲೆ ಒಳಗಿದ್ರೆ ಅದು ಸುಳ್ಳು. ಮನುಷ್ಯನಿಂದ ನಾನು ಸ್ವತಂತ್ರವಾಗಿ ಬದುಕ್ಬೋದು, ಆದ್ರೆ ನಾನು ಪ್ರಕೃತಿಯಿಂದ ಸ್ವತಂತ್ರವಾಗಿ ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಹೃದಯ ನಂದಾಗಿರ್ಬೋದು, ಆದ್ರೆ ಉಸಿರಾಡುವಂತ ಗಾಳಿ ನಂದಲ್ಲ. ಜೀರ್ಣಕ್ರಿಯೆ ನಂದಾಗಿರ್ಬೋದು, ಆದ್ರೆ ನಾನು ತಿನ್ನುವಂತ ಆಹಾರ ನಂದಲ್ಲ. ಪ್ರತಿಯೊಂದರಲ್ಲೂ ಕೂಡ ನಾವು ಅವಲಂಬಿತ ಆಗದೆ ಇರ್ಬೋದು, ಆದ್ರೆ ಕೆಲವೊಂದರಲ್ಲಿ ನಾನು ಈ ಪ್ರಕೃತಿಗೆ, ಈ ಮನುಷ್ಯ ತತ್ವಕ್ಕೆ ಅವಲಂಬಿತ ಆಗಿ ಬದುಕಲೇಬೇಕಾಗ್ತಿರುತ್ತೆ. ಒಂದು ಮೊದಲನೇದೇನು ಅಂದ್ರೆ ಈ ಕಗ್ಗ ಹೇಳುವಂಥದ್ದು, ಎಲ್ಲ ನಂದೇ ಅನ್ನೋ ಸ್ವಾರ್ಥ ಇರಬಾರ್ದು, ಎಲ್ಲ ನಾನೇ ಅನ್ನೋ ಅಹಂಕಾರ ಕೂಡ ಇರ್ಬೋ ಇರಬಾರ್ದು. ಅತಿಯಾದ ಅಹಂಕಾರ, ಅತಿಯಾದ ಆಸೆ ಆ ನನ್ನನ್ನು ನುಂಗೋದ್ರ ಜೊತೆಗೆ ನನ್ನ ಸುತ್ತಮುತ್ತಲಿನ ಪರಿಸರವನ್ನ ಕೂಡ ನುಂಗುತ್ತೆ. ಆ ಮತ್ತೆ ಎಲ್ಲದರ ಪರಿಣಾಮ ಏನಾಗಿರುತ್ತೆ, ವಿನಾಶವೇ ಆಗಿರುತ್ತೆ ಕೊನೆಗೆ. ನಾವಿವತ್ತು ಭೂಮಿಯಿಂದ ಹಿಡಿದು ಚಂದ್ರನವರೆಗೂ ನಮ್ ಹಿಡಿತವನ್ನು ಸಾಧಿಸಿರ್ಬೋದು, ಆದ್ರೆ ಪ್ರಕೃತಿಯನ್ನ ಮೀರಿ ಬದುಕೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಮನುಷ್ಯನಿಗೂ ಒಂದು ಪ್ರಕೃತಿ ಅನ್ನೋದಿದೆ. ಆ ಅದನ್ನ ನಾವು ಅದನ್ನೇ ಹೇಳ್ತಾರೆ, ಒಂದು ಸಂಸಾರದಲ್ಲಾಗಿರ್ಬೋದು, ಸಮಾಜದಲ್ಲಾಗಿರ್ಬೋದು, ಆ ಋಣವನ್ನ ತೀರಿಸೋ ನಿಟ್ಟಿನಲ್ಲಿ. ಆಮೇಲೆ ಪರಮಾತ್ಮನ ಅಂತಸತ್ವವನ್ನ ಪ್ರತಿಯೊಬ್ಬರಲ್ಲೂ ಕಾಣುವಂತ ಗುಣ ನನ್ನಲ್ಲಿರಬೇಕು. ಎಲ್ಲ ಎಲ್ಲವನ್ನ ಕೂಡ ಆ ತೊರೆಯೋದು ಅನ್ನೋ ಅರ್ಥವೂ ಕೂಡ ಅಲ್ಲ. ನಾವೆಲ್ಲ ಹೇಳ್ತೀವಿ ಎಲ್ಲವನ್ನ ತೊರೆದವನು ಸನ್ಯಾಸಿ ಅಂತ. ಮಠವೇ ಕಟ್ಟಿ ಬದುಕ್ಬೇಕಾಗಿಲ್ಲ, ನನಗೆ ಮನೆಯೊಳಗೂ ಕೂಡ ನಾನು ಮಠವನ್ನ ಸಾಧಿಸ್ಬೋದು. ಅದ್ರಲ್ಲಿ ಒಂದು ಸನ್ಮಾರ್ಗ ಇರ್ಬೇಕು. ನನ್ನ ಜೀವನದಲ್ಲಿ ಸನ್ಮಾರ್ಗ ಇತ್ತು ಅಂದ್ರೆ ಅದೆಲ್ಲದೂ ಸಾಧ್ಯ ಆಗುತ್ತೆ ಅನ್ನೋದು. ಸೊ ಪ್ರತಿ ಪ್ರತಿ ಒಂದು ನನ್ನ ಬದುಕು ಹೇಗೆ ಹುಟ್ಟಿನಿಂದ ಸಾಯುವರೆಗೂ ಒಂದು ಋಣದಲ್ಲೇ ಇರುತ್ತೆ. ಒಂದು ಕೊಡುಕೊಳ್ಳುವಿಕೆಯ ವ್ಯಾಪಾರ, ಕೊಡುಕೊಳ್ಳುವಿಕೆ ಆಯ್ತು ಅಂದ್ರೆ ಅಲ್ಲೊಂದು ಋಣ ಅನ್ನೋದು ಇದ್ದೇ ಇರುತ್ತೆ ಅಂತ. ಸೊ ಅದನ್ನ ತೀರ್ಸೋ ನಿಟ್ಟಿನಲ್ಲಿ ಪರಮಾತ್ಮನ ಅಂತಸತ್ವವನ್ನ ಎಲ್ಲರಲ್ಲೂ ಕಾಣೋ ನಿಟ್ಟಿನಲ್ಲಿ ಬದುಕ್ಬೇಕು. ಕೊನೆಗೆ ಒಂದ್ ಸತ್ಯ ಅನ್ನೋದು, ಎಲ್ಲ ಇದ್ರೂ ಕೂಡ ಏನು ಇಲ್ಲ ಅನ್ನೋದೇ ಕೊನೆಯ ಸತ್ಯ ಅಂತ ಅಂತಕ್ಕಂಥದ್ದು. ಯಾಕಂದ್ರೆ ನಾಳೆ ನನ್ನ ದೇಹವನ್ನ ಆ ಒಂದು ಅರಗಿಸ್ಕೊಳ್ಳೋದು ಕೂಡ ಈ ಭೂಮಿನೇ ಆಗಿರುತ್ತೆ. ಸೊ ನಾನು ಸತ್ತ ಮೇಲೂ ಕೂಡ ನನ್ನ ಆ ಆ, ಭೂಮಿಯ ಋಣ ಅನ್ನೋದು ನನ್ನ ಮೇಲೆ ಇದ್ದೇ ಇರುತ್ತೆ, ಅಂದ್ರೆ ಪ್ರಕೃತಿಯ ಋಣ ಅನ್ನೋದು ನನ್ನ ಮೇಲೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಎಷ್ಟು ಸಾಧ್ಯವೋ ಅಷ್ಟರ ಮಟ್ಟಿಗೆ ಒಂದೇನು ಸ್ವಾರ್ಥವನ್ನ ಆ, ಬಿಟ್ಟು ಸೇವೆ ಅನ್ನೋದು ಇತ್ತು ಅಂದ್ರೆ ನನ್ನಲ್ಲಿ ಕೊಡುವಿಕೆ ಅನ್ನೋದು ಜಾಸ್ತಿ ಆಗ್ತಾನೆ ಹೋಗುತ್ತೆ. ನಾನೆಲ್ಲವನ್ನ ಸೇರಿಸ್ಕೊಳ್ತಾ ಹೋ ಹೋಗೋದನ್ನ ಬಿಟ್ಟು ಎಲ್- ಒಂದಿಷ್ಟು ಹಂಚೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ ಅಲ್ಲಿ ಒಂದು ನಿಸ್ವಾರ್ಥತೆ ಅನ್ನೋದು ತಾನಾಗೆ ಬರುತ್ತೆ. ಅಲ್ಲಿ ಅನ್ನೋದು ಋಣ ಅನ್ನೋದು ಸಂದಾಯ ಆಗ್ತಾ ಇರುತ್ತೆ ಅನ್ನೋದನ್ನ ಹೇಳ್ತಾರೆ. ಈ ಋಣ ಸಂದಾಯದ ಆ, ಬದುಕಿನ ಮಹತ್ವವನ್ನ ಈ ಕಗ್ಗ ಅನ್ನೋದು ಹೇಳ್ತಾ ಇರುತ್ತೆ.